ಅಮಾಯಕ ಜೀವ ಬಲಿ ಪಡೆಯುತ್ತಿರುವ ಪಡುಬಿದ್ರಿ ಮುಖ್ಯ ಪೇಟೆ ಪ್ರದೇಶದಲ್ಲಿ ತುರ್ತಾಗಿ ಪ್ಲೈ ಓವರ್ ನಿರ್ಮಾಣ ಸಹಿತ ಸರ್ವಿಸ್ ರಸ್ತೆ, ಹೊಂಡಮಯ ಹೆದ್ದಾರಿ ದುರಸ್ತಿ, ಹೆಜಮಾಡಿ ಟೋಲ್ ಅವ್ಯವಸ್ಥೆ ಇದನ್ನೆಲ್ಲ ತಕ್ಷಣವೇ ಕಾರ್ಯಗತಗೊಳಿಸದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇದರ ಉಡುಪಿ ಜಿಲ್ಲಾ ಗೌರವಾಧ್ಯಕ್ಷ ಅನ್ಸರ್ ಅಹಮದ್ ಎಚ್ಚರಿಸಿದ್ದಾರೆ. ಅವರು ಕಾಪು ಕಾರ್ಯನಿರತ ಪತ್ರಕರ್ತ ಸಂಘದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ 66ರ ಕಾಮಗಾರಿ ಆರಂಭಗೊಂಡು ಅದೆಷ್ಟೋ ಸಮಯ ಸಂದರೂ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಈ ಅಪೂರ್ಣ ಕಾಮಗಾರಿಯಿಂದಾಗಿ ಅದೆಷ್ಟೋ ಅಮಾಯಕರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಆದರೂ ಅವೈಜ್ಞಾನಿಕವಾಗಿ ಹೆಜಮಾಡಿಯಲ್ಲಿ ಸುಂಕ ವಸೂಲಿ ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತಿದೆ. ಈ ನಿಟ್ಟಿನಲ್ಲಿ ಉಡುಪಿ ಜಿಲ್ಲಾಧಿಕಾರಿಯವರು ಹೆದ್ದಾರಿ ಗುತ್ತಿಗೆ ಕಂಪನಿಗೆ ಕಾಮಗಾರಿ ಮುಗಿಸಲು ಗಡುವು ನೀಡಬೇಕು. ಹೆಜಮಾಡಿಯಿಂದ ಕುಂದಾಪುರದವರೆಗೆ ಬಾಕಿ ಉಳಿದಿರುವ ಸರ್ವಿಸ್ ರಸ್ತೆ ಯಾರ ಒತ್ತಡಕ್ಕೂ ಮಣಿಯದೆ ಪೂರ್ಣಗೊಳ್ಳಬೇಕು. ಇಕ್ಕಟ್ಟಾದ ಪ್ರದೇಶ ಸಹಿತ ಅಪಘಾತ ವಲಯವಾಗಿ ರೂಪುಗೊಂಡುತ್ತಿರುವ ಪಡುಬಿದ್ರಿ ಮುಖ್ಯಪೇಟೆಯಲ್ಲಿ ಫ್ಲೈಓವರ್ ನಿರ್ಮಾಣ, ಹೆದ್ದಾರಿಯುದ್ದಕ್ಕೂ ಅಳವಡಿಸಲಾದ ದಾರಿದೀಪಗಳ ದುರಸ್ತಿ ಹಾಗೂ ನಿರ್ವಹಣೆ, ಹೆಜಮಾಡಿ ಟೋಲ್ ಪ್ಲಾಜಾದಲ್ಲಿ ಪಡುಬಿದ್ರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ವಾಹನಗಳಿಗೆ ಉಚಿತ ಸಂಚಾರಕ್ಕೆ ಅವಕಾಶ, ಮೂಲಭೂತ ಸೌಕರ್ಯ ವಂಚಿತ ಹೆಜಮಾಡಿ ಟೋಲ್ ಪ್ಲಾಜಾದಲ್ಲಿ ತಕ್ಷಣವೇ ಪೂರಕ ವ್ಯವಸ್ಥೆ ಅಳವಡಿಕೆ, ಈ ಎಲ್ಲ ವ್ಯವಸ್ಥೆಗಳನ್ನು ಶೀಘ್ರವಾಗಿ ಕಾರ್ಯರೂಪಕ್ಕೆ ತಾರದೇ ಇದ್ದಲ್ಲಿ ನಮ್ಮ ಸಂಘಟನೆ ಸಾರ್ವಜನಿಕರ ನೆರವಿನೊಂದಿಗೆ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ.
ಬಹುಶಃ ನಿಮಗೆಲ್ಲರಿಗೂ ಗೊತ್ತಿದೆ, ಹಲವಾರು ವರ್ಷಗಳಿಂದ ಈ ರಾಷ್ಟ್ರೀಯ ಹೆದ್ದಾರಿ 66 ಕಾಮಗಾರಿ ಆರಂಭ ಆಗಿ ಹಲವಾರು ವರ್ಷ ಆಯ್ತು. ಅದಕ್ಕೆ ಗತಿ ಇಲ್ಲದಾಗಿದೆ. ಯಾರು ಹತ್ರ ಅದನ್ನು ಟೆಂಡರ್ ವಹಿಸ್ಕೊಂಡದ್ದು, ಆರಾರು ತಿಂಗಳಿಗೊಂದು ಟೆಂಡರ್ ಕಂಪನಿಗಳು ಚೇಂಜ್ ಆಗ್ತಾ ಅನ್ನುವಂತಹ ಚೇಂಜ್ ಆಗುದನ್ನು ನಾವೆಲ್ಲರೂ ಕಣ್ಣಾರೆ ನೋಡ್ತಿದ್ದೇವೆ. ಸುಮಾರು 10-15 ವರ್ಷ ಆದ್ರೂ ಸಹ ಈ ಅವರ ಟೆಂಡರ್ ಕಾಮಗಾರಿಯ ಸಮಯ ಮುಗ್ದಿದ್ರು ಸಹ ಇಷ್ಟರವರೆಗೆ ಕಾಮಗಾರಿ ಮುಗ್ದಿಲ್ಲ. ಅದೇ ರೀತಿ ಹಲವಾರು ಅವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿ ನಡೆಸಿರೋದ್ರಿಂದ ಹಲವಾರು ಅಪಘಾತಗಳು, ಜೀವಹಾನಿಗಳಾಗ್ತಾ ಇದೆ. ಇದೆಲ್ಲ ನೋಡಿ ನೋಡಿ ಸಾಕಾಗಿ ಹಲವಾರು ಬಾರಿ ಪ್ರತಿಭಟನೆಗಳು ನಡೆಸಿದ್ರು ನಮ್ಮ ಜಿಲ್ಲಾಡಳಿತ ಆಗ್ಲಿ, ಸರ್ಕಾರಗಳಾಗ್ಲಿ ಅಥವಾ ಕಾಮಗಾರಿಯನ್ನು ವಹಿಸಿಕೊಂಡಿರುವಂತಹ ಕಂಪನಿ ಆಗ್ಲಿ, ಅವರಿಗೆ ಒಂದು ಕ್ಯಾರೆ ಇಲ್ಲದ ರೀತಿಯಂತಹ ಪರಿಸ್ಥಿತಿ ಉಂಟಾಗಿದೆ. ಈ ಎಲ್ಲ ವಿಚಾರಗಳನ್ನು ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಿಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿ ಆದ ನಂತರ ನಾವು ಸ್ವತಃ ಜಿಲ್ಲಾಧಿಕಾರಿ ಅವ್ರ ಹತ್ರ ಹೋಗಿ ಅವರಿಗೆ ಮನವಿಯನ್ನು ಕೊಡ್ಲಿಕ್ಕಿದ್ದೇವೆ. ನಮ್ಮ ಮನವಿಗಳೇನಂತಂದ್ರೆ, ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ 66ರ ಕಾಮಗಾರಿ ಅವರ ಅವಧಿ ಮೀರಿದ್ರೂ ಕಾಮಗಾರಿ ಮುಗಿಲಿಲ್ಲ. ಕೂಡಲೇ ಆ ಯಾರು ಸಂಬಂಧಪಟ್ಟಂತ ಅವರಿಗೆ ಜಿಲ್ಲಾಧಿಕಾರಿಯವರು ಒಂದು ತಾಕೀತು ಮಾಡಬೇಕಂತ ನಮ್ಮ ಮನವಿ ಇದೆ. ಆದಷ್ಟು ಬೇಗ ಅದನ್ನು ಮುಗಿಸ್ಲಿಕ್ಕೆ ಗಡುವು ನೀಡಬೇಕು ಅವರು ಒಂದು. ಎರಡನೇದಾಗಿ, ಹೆಜಮಾಡಿಯಿಂದ ಕುಂದಾಪುರದವರೆಗೆ ಬಾಕಿ ಇರುವಂತಹ ಸರ್ವಿಸ್ ರಸ್ತೆಯ ಕಾಮಗಾರಿಯನ್ನು ಕೂಡಲೇ ಆರಂಭಿಸಬೇಕು. ನಾವು ಕಳೆದ ಸಲ ಜಿಲ್ಲಾಧಿಕಾರಿಯವರ ಒಂದು ವರ್ಷದಿಂದ ಹೇಳಿದಾಗ, ಇಲ್ಲ, ಪ್ರಕ್ರಿಯೆ ಆರಂಭ ಆಗಿ ಮುಗ್ದಿದೆ. ಕೇವಲ 1-1.5 ತಿಂಗಳೊಳಗೆ ಸರ್ವಿಸ್ ರಸ್ತೆಯ ಕಾಮಗಾರಿ ಆರಂಭ ಆಗ್ತದೆ ಅಂತ ಹೇಳ್ತಾ ಇದ್ರು. ಬಟ್ ಅವರು ಮುಗ್ದಿದೆ, ಆಗ್ತದೆ ಅಂತ ಹೇಳುದು ಬಿಟ್ರೆ ಆರಂಭ ಆಗುವುದು ಕಾಣ್ತಾ ಇಲ್ಲ. ನಮ್ಮ ಗಮನಕ್ಕೆ ಬಂದ ಪ್ರಕಾರ ಅದರ ಒಂದು ಪ್ರಕ್ರಿಯೆ ಏನಿದೆ, ಬಹುಶಃ ಹೆಜಮಾಡಿಯಲ್ಲಿ ನಮ್ಮ ಅದರ ಕಾನೂನು ಪ್ರಕ್ರಿಯೆ ಮುಗ್ದಿದೆ. ಆದ್ರೆ ಕುಂದಾಪುರದವರೆಗೆ ಹೆಚ್ಚಿನ ಜಾಗದಲ್ಲಿ ಸರ್ವೆ ಆಗಿರಬಹುದು ಅಥವಾ ಯಾವುದೇ ಕಾಮಗಾರಿ ಮುಗ್ದಿಲ್ಲ. ಆ ಎಲ್ಲ ಏನಾಗುತ್ತೆ ಕ್ರಮಗಳು ಅದೆಲ್ಲ ವಹಿಸಿಕೊಂಡು ಒಂದು ತಿಂಗಳ ಒಳಗೆ ಸರ್ವಿಸ್ ರಸ್ತೆಯ ಕಾಮಗಾರಿಯನ್ನು ಆರಂಭ ಮಾಡಬೇಕು. ಒಂದು ವೇಳೆ ಇಲ್ಲವಾದ ಪಕ್ಷದಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುವುದು ನಮ್ಗೆ ಅನಿವಾರ್ಯ ಆಗಿರ್ತದೆ. ಯಾಕಂತಂದ್ರೆ ನೀವು ಈಗ ನೋಡಿರ್ಬೋದು, ನಮ್ಮ ಸರ್ವಿಸ್ ರಸ್ತೆಗಳು ಇಲ್ಲದ ಕಾರಣದಲ್ಲಿ ವಾಹನ ಸವಾರರು ಈ ರಾಂಗ್ ಸೈಡ್ ಹೋಗುವಂತದ್ದು, ನಾವು ಪ್ರತಿ ಸಲ ಈ ವಾಹನ ಸವಾರರನ್ನೇ ಜೋರು ಮಾಡುವಂತದ್ದು, ನೀನ್ಯಾಕೆ ರಾಂಗ್ ಸೈಡ್ ಹೋಗ್ತಾ ಇದ್ರಿ. ನಾವು ಇಷ್ಟರವರೆಗೆ ಜಿಲ್ಲಾಡಳಿತವಾಗಿರ್ಬೋದು ಅಥವಾ ಟೆಂಡರ್ ಅನ್ನು ವಹಿಸಿಕೊಂಡಿರುವಂತಹ ಕಂಪನಿಗೆ ದಿನನಿತ್ಯ ಅಪಘಾತ ಆಗ್ತಾ ಉಂಟು. ಒಂದು ವಾರಕ್ಕೆ ಒಂದೆರಡು ಜೀವಹಾನಿ ಇದ್ದದ್ದೇ. ನೀವು ಅಂಕಿಅಂಶ ತೆಗೆದು ನೋಡ್ಬೋದು ಬೇಕಾದ್ರೆ, ಬಹಳಷ್ಟು ಜೀವಗಳು ಹೋಗಿದೆ. ಬಹುಶಃ ಇದಕ್ಕೆ ಹಲವಾರು ವರ್ಷಗಳ ಹಿಂದೆ ಅಲ್ಲೊಂದು ಫ್ಲೈ ಓವರ್ ಬೇಕಂತಲೇ ಪಡುಬಿದ್ರೆ ಜನತೆ ಒಂದು ಕೂಗಿತ್ತು. ಆ ಕೂಗು ಕ್ರಮೇಣ ಯಾವುದೋ ಕಾರಣಗಳಿಂದ ಅದು ಬಿಡ್ಲಾಯ್ತು. ಈಗ ಎಲ್ಲರ ಒಂದು ಬೇಡಿಕೆ ಆಗಿರುವಂತಹ, ಹಲವಾರು ವರ್ಷಗಳ ಬೇಡಿಕೆ ಆಗಿರುವಂತಹ ಫ್ಲೈಓವರ್ ಕೂಡಲೇ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ಸರ್ಕಾರಗಳು ಕಾನೂನು ಪ್ರಕ್ರಿಯೆ ಆರಂಭಿಸಬೇಕು. ಇದರಲ್ಲಿ ಯಾವುದೇ ರಾಜಿ ಇಲ್ಲ. ಪಡುಬಿದ್ರಿಗೆ ಫ್ಲೈಓವರ್ ಬೇಕೇ ಬೇಕು. ಅದು ಏನೇ ಆಗ್ಲಿ ಬೇಕಾದ್ರೆ ಆ ಫ್ಲೈಓವರ್ನ ಕಾಮಗಾರಿಯನ್ನು ಆರಂಭಿಸುವ ಕೆಲಸ ಜಿಲ್ಲಾಡಳಿತ ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಡುಪಿ ಜಿಲ್ಲೆಯ ಉಪಾಧ್ಯಕ್ಷ ನಿಜಾಮುದ್ದೀನ್, ಪ್ರಮುಖರಾದ ಪ್ರಶಾಂತ್ ಪಡುಬಿದ್ರಿ, MS Shafi, ಜ್ಯೋತಿ ಶೇರಿಗಾರ್, ಕಿರಣ್ ಪ್ರತಾಪ್ ಇದ್ದರು.